ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella Kathe nimma jothe. Friends, Nagara Panchami ಬಂದೇ ಬಿಡ್ತು. ಮಂಗಳವಾರ ಉತ್ತ ಅಥವಾ ನಾಗರಕಲ್ಲುಗಳಿಗೆ ಪೂಜೆ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇದೆ. ಉತ್ತ ಅಥವಾ ನಾಗರಕಲ್ಲುಗಳಿಗೆ ಪೂಜೆ ಮಾಡೋದಕ್ಕೆ ಏನೆಲ್ಲ ಪೂಜೆ ಸಾಮಗ್ರಿಗಳನ್ನು ಬೇಕು, ಏನನ್ನು ತಪ್ಪದೆ ತೊಗೊಂಡು ಹೋಗ್ಬೇಕು ಅಂತ ಈ ವಿಡಿಯೋಲ್ಲಿ ತಿಳಿಸ್ತಾ ಇದ್ದೀನಿ. ಯಾವುದೇ ಪೂಜೆ ಅಥವಾ ದೇವಸ್ಥಾನಗಳಿಗೆ ಹೋಗುವಾಗ ಪೂಜೆ ಸಾಮಗ್ರಿಗಳನ್ನು ಒಂದನ್ನು ಮರೀದೆ ತೊಗೊಂಡೋಗೋದು ತುಂಬಾ ಉತ್ತಮ. ಮರ್ತೋಗೋಗೋದು, ಹೋಗಿ ವಾಪಸ್ ಬರೋದು, ಮತ್ತೆ ತೊಗೊಂಡೋಗೋದು, ಇದೆಲ್ಲ ಮಾಡೋದು ಅಷ್ಟೊಂದು ಶುಭ ಅಲ್ಲ ಅನಿಸುತ್ತೆ. ಅದಕ್ಕೆ ಇದೇ ಮಂಗಳವಾರ ಬಂದಿರೋಂಥ ನಾಗರ ಪಂಚಮಿ ಪೂಜೆಗೆ ಹೋಗುವಾಗ ಏನೆಲ್ಲ ಪೂಜಾ ಸಾಮಗ್ರಿಗಳನ್ನು ತೊಗೊಂಡು ಹೋಗಬೇಕು, ಹಾಗೆ ತಪ್ಪದೆ ಏನನ್ನು ತೊಗೊಂಡು ಹೋಗಬೇಕು ಅಂತ ಈ ವಿಡಿಯೋಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. 2 ತಟ್ಟೆ ಇಟ್ಟಿದ್ದೀನಿ ನಾನು. ಆ ತಟ್ಟೆಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಜ್ಞಾಪಿಸ್ಕೊಂಡು ಒಂದು ಮರೆಯದಂತೆ ಎಲ್ಲ ಇಡ್ತಾ ಇದ್ದೀನಿ. ಮೊದಲಿಗೆ ಒಂದು ದೊಡ್ಡ ಚೆಂಬು ತುಂಬ ನೀರು ತೊಗೊಂಡು ಹೋಗಬೇಕು. ಆದಷ್ಟು ನೀರು ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿ. ನಾಗಪ್ಪನಿಗೆ ಒಂದು ತೆಂಗಿನಕಾಯಿ ಹೊಡಿಬಾರ್ದು, ಅದಕ್ಕೋಸ್ಕರ 2 ತೆಂಗಿನಕಾಯಿ ತೊಗೊತಾ ಇದ್ದೀನಿ. ಹಾಗೆ ಬಾಳೆಹಣ್ಣು ಒಂದು ಚಿಪ್ ತೊಗೊತಾ ಇದ್ದೀನಿ. ಹಾಗೆ ಸೌತೆಕಾಯಿ ತೊಗೊತಾ ಇದ್ದೀನಿ. ಹಾಗೆ ಸೀಬೆಹಣ್ಣು ತೊಗೊತಾ ಇದ್ದೀನಿ. ಹಾಗೆ ಒಂದು ಚಾಕು ಕೂಡ ತೊಗೊತಾ ಇದ್ದೀನಿ. ಯಾಕೆಂದರೆ ಇದನ್ನೆಲ್ಲ ಅಲ್ಲೇ ದೇವಸ್ಥಾನ ನಾಗರಗಳ ಹತ್ರನೇ ಕಟ್ ಮಾಡಿ ಇಡೋದಕ್ಕೆ. ಮನೆಯೇ ಕಟ್ ಮಾಡ್ಕೊಂಡೋದ್ರೆ ಎಲ್ಲ ಚೆಲ್ಲೋಗುತ್ತೆ ಅಥವಾ ಬ್ಯಾಗಲ್ಲಿ ಹಾಕೊಳ್ಳೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮನೆ ಎಲ್ಲ ಚಾಕು ತೊಗೊತಾ ಇದ್ದೀನಿ, ಅಲ್ಲೇ ಕಟ್ ಮಾಡಿ ಇಡೋಣ ಅಂತ. ಎಷ್ಟು ಥರ ಹಣ್ಣು ಬೇಕಾದರೂ ತೊಗೊಬೋದು, ಮನೇಲಿ ಏನೇನು ಇರುತ್ತೋ ಎಲ್ಲ ಥರ ಹಣ್ಣು ತೊಗೊಬೋದು. ಮುಖ್ಯವಾಗಿ ಒಂದು 3 ಥರ ಹಣ್ಣು ತೊಗೊಂಡ್ರೆ ಒಳ್ಳೆಯದು ಅಂತ. ಮತ್ತು ಇನ್ನೊಂದು ತಟ್ಟೆಗೆ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ, ಊದ್ಕಡ್ಡಿ ಇಡ್ತಾ ಇದ್ದೀನಿ, ಮತ್ತು ಸಪ್ಪೆ ದಾರ ಅಥವಾ ಹಸಿ ದಾರ ಅದನ್ನು ಇಡ್ತಾ ಇದ್ದೀನಿ, ಕರ್ಪೂರ ಇಡ್ತಾ ಇದ್ದೀನಿ, ಹಾಲು ತೊಗೊತಾ ಇದ್ದೀನಿ, ಹಾಗೆ ತುಪ್ಪ ತೊಗೊತಾ ಇದ್ದೀನಿ. ಹಾಲು ತಣಿ ಎರೆಯೋದಕ್ಕೆ ತುಪ್ಪ ಹಾಲು ತುಂಬಾ ಮುಖ್ಯ. ತುಪ್ಪದ ಡಬ್ಬಿನೇ ತೊಗೊತಾ ಇದ್ದೀನಿ, ಅದನ್ನು ಅಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಹಾಲು ತುಪ್ಪ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಲೋಟ ತೊಗೊತಾ ಇದ್ದೀನಿ. ಹಾಲು ತುಪ್ಪ ಒಂದು ಬಾಕ್ಸಲ್ಲಿ ಹಾಕಿ ತೊಗೊಂಡು ಹೋಗ್ಬೋದು, ಆದರೆ ಎಷ್ಟೇ ಹುಷಾರಾಗಿ ತೊಗೊಂಡ್ರು ಅದು ಚೆಲ್ಲುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ತೊಗೊತಾ ಇದ್ದೀನಿ, ಪಾಕೆಟಲ್ಲೇ ತೊಗೊತಾ ಇದ್ದೀನಿ, ಅಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆ ತುಪ್ಪದ ಬತ್ತಿನ ತೊಗೊತಾ ಇದ್ದೀನಿ, ರೆಡಿ ಮಾಡಿ ಇಟ್ಟಿದ್ದೆ, ಮನೆಯಲ್ಲಿ ಯೂಸ್ ಮಾಡ್ತಾ ಡೈಲಿ ತುಪ್ಪದ ಬತ್ತಿ ಇರುತ್ತೆ, ಅದನ್ನೇ ಇನ್ನೂ ಸ್ವಲ್ಪ ಇದೆ, ಅದನ್ನೇ ತೊಗೊತಾ ಇದ್ದೀನಿ. ಹಾಗೆ ದೀಪ ಹಚ್ಚೋದಕ್ಕೆ 2 ಮಣ್ಣಿನ ದೀಪ ತೊಗೊತಾ ಇದ್ದೀನಿ. ಹೊಸ ತೊಗೊಂಬಂದರೆ ಇನ್ನೂ ತುಂಬ ಒಳ್ಳೆಯದು. ಆದರೆ ನಾನು ಮನೆಯಲ್ಲೇ ಇದೆ, ಅದಕ್ಕೋಸ್ಕರ ಅದನ್ನೇ ತೋರಿಸ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಅಂತೂ ತುಂಬಾ ಮುಖ್ಯ, ಗೆಜ್ಜೆ ವಸ್ತ್ರ ಮರೀದೆ ತೊಗೊಂಡು ಹೋಗ್ಬೇಕಾಗುತ್ತೆ. ಸ್ವಲ್ಪ ಬಿಡಿ ಹೂ ಬೇಕಾಗುತ್ತೆ, ಸ್ವಲ್ಪ ಕಟ್ಟಿರೋ ಹೂನು ಬೇಕಾಗುತ್ತೆ. ನಾಗರ ಕಲ್ಲುಗಳಿಗೆಲ್ಲ ಹಾರ ಹಾಕೋದಕ್ಕೆ ಕಟ್ಟಿರೋ ಹೂನು ಸ್ವಲ್ಪ ಜಾಸ್ತಿನೇ ತೊಗೊಂಡು ಹೋಗ್ಬೇಕಾಗುತ್ತೆ. ನಾನು ಮನೆಯಲ್ಲೇ ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಈ ಸೇವಂತಿಗೆ ಅಥವಾ ಮಲ್ಲಿಗೆ ಹೂ ತೊಗೊಂಡೋದ್ರೆ ತುಂಬಾ ಒಳ್ಳೆಯದು. ಹಾಗೆ ತುಳಸಿ ಹಾರ ತೊಗೊಂಡು ಹೋದರೆ ಇನ್ನೂ ಒಳ್ಳೆಯದು. ಎಲೆಅಡಿಕೆ ತೊಗೊಂಡೋಗ್ಬೇಕಾಗುತ್ತೆ. ಇನ್ನು ನಾನು ಪೂಜೆಗೆ ಹೋಗ್ತಾ ಇಲ್ಲ, ಸುಮ್ಮನೆ ತೋರಿಸ್ತಾ ಇರೋದಕ್ಕೋಸ್ಕರ ಇರೋ ಹೂವನ್ನೇ ತೋರಿಸ್ತಾ ಇದ್ದೀನಿ. ಸೇವಂತಿಗೆ ಅಥವಾ ಶೇವು ತೊಗೊಂಡೋದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಹಾಗೆ ನೈವೇದ್ಯಕ್ಕೆ ನೆನೆಸಿರೋ ಅಕ್ಕಿ ಜೊತೆ ಬೆಲ್ಲ ಸೇರಿಸಿ ತೊಗೊಂಡೋಗ್ತೀವಿ ನಾವು. ಹಸಿ ತಂಬಿಟ್ಟು ಅಥವಾ ಚಿಗುಳಿ ಅಂತಾರಲ್ವ, ಅದನ್ನು ಮಾಡೋ ಪದ್ಧತಿ ಇಲ್ಲ, ಏನೋ ನಮ್ಮ ಕಡೆ ಮಾಡಲ್ಲ. ನಮ್ಮ ಕಡೆ ಅಕ್ಕಿ ನೆನೆಸ್ಬಿಟ್ಟು ಬೆಲ್ಲ ಮಿಕ್ಸ್ ಮಾಡಿ ತೊಗೊಂಡೋಗೋದು. ನಾವು ಅಷ್ಟೇ ಯಾವಾಗಲೂ ಇದನ್ನೇ ನೈವೇದ್ಯಕ್ಕೆ ಇಡೋದು. ಒಂದೊಂದು ಸೈಡು ಹಸಿ ತಂಬಿಟ್ಟು ಮಾಡಿರ್ತಾರೆ, ಕಂಪಲ್ಸರಿ ಅದನ್ನು ಮಾಡ್ತಾರೆ. ನಾವಿಲ್ಲ, ನಮ್ಮ ಸೈಡಂತೂ ಒಬ್ಬರು ಮಾಡಲ್ಲ ಇದನ್ನು. ನಾವು ಇದೇ ಥರನೇ ಅಕ್ಕಿ ಬೆಲ್ಲ ಇಡ್ತೀವಿ. ನಾನು ಅಕ್ಕಿ ಬೆಲ್ಲ ಇಟ್ಟಿದ್ದೀನಿ ನೈವೇದ್ಯಕ್ಕೋಸ್ಕರ. ಹಾಗೆ ಮರಿದಂಗೆ ಬೆಂಕಿಪಟ್ಟಣ ತೊಗೊಂಡು ಹೋಗ್ಬೇಕಾಗುತ್ತೆ. ದೀಪ ಹಚ್ಚೋದಕ್ಕೆ, ಕಡ್ಡಿ ಕರ್ಪೂರ ಎಲ್ಲ ಹಚ್ಚೋದಕ್ಕೆ ಮರಿದಂತೆ ಬೆಂಕಿಪಟ್ಟಣ ತೊಗೊಂಡು ಹೋಗಬೇಕು. ಹತ್ರ ಇದ್ದರೆ ಹಾಗೆ ತಟ್ಟೆಯಲ್ಲೇ ಇಟ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಒಂದು ಬ್ಯಾಸ್ಕೆಟಲ್ಲೇ ಎಲ್ಲ ತುಂಬಿಕೊಂಡು ಒಂದೊಂದೇ ಮರಿದಂತೆ ಇನ್ನೊಂದು ಸಾರಿ ನೋಡಿಕೊಂಡು ಏನೆಲ್ಲ ತೊಗೊಂಡಿದ್ದೀವಿ, ಏನೆಲ್ಲ ತೊಗೊಬೇಕಾಗುತ್ತೆ ಅಂತ ಏನಾದರೂ ಮರ್ತಿದ್ರೆ ಮತ್ತೆ ತೊಗೊಂಡು ಹೋಗಬೇಕಾಗುತ್ತೆ. ನಾಗರ ಪಂಚಮಿಗೆ ಪೂಜೆ ಮಾಡೋಕ್ಕೆ ಹೋಗಬೇಕಾದ್ರೆ ಇಷ್ಟೆಲ್ಲ ಪೂಜೆ ಸಾಮಗ್ರಿಗಳನ್ನು ಮರೀದೆ ತೊಗೊಂಡು ಹೋಗಬೇಕಾಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಷಯದ ಜೊತೆ ಮುಂದಿನ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.